ಲಕ್ಷ್ಮಕ್ಕ, ನಿನ್ ಜಳಕ ಆತನವ? ಮತ್ತ ಪುಟ್ಟಕ್ಕೆ ಹೋಗ್ಯಾನ?
ಹ್ಞೂ ಬೇ, ನಾ ಜಳಕ ಮಾಡಿ ಪೂಜೆ ಮಾಡೀನಿ. ಮತ್ತು ಸಣ್ಣವ ಬಾಂಡೆ ತಿಕ್ಕಿದ್ಲ, ಬಾಂಡೆ ತಿಕ್ಕಿ ಈಗ ಜಳಕಕ್ಕೆ ಹೋಗ್ಯಾಳಲ್ಲ, ಹಿತ್ಲ ಎಲ್ಲ ಹೊಡ್ಕೊಂಡ್ಲ, ಎಲ್ಲ ಹೊಡ್ಕೊಂಡು ಬಾ ಜಳಕಕ್ಕೆ ಹೋಗ್ಯ. ಜಳಕ ಮಾಡಿ ನಾ ಎಲ್ಲ ಒಗ್ಯಾನ ಒಗದು ಹಾಕೀನಿ. ಇನ್ನು ಆಕಿದಷ್ಟ ಐತೆ ತೋಸಿಡು ಬಂದು ಒಗದು ಹಾಕ್ತಾನಂತ ಹೇಳೀನಿ. ಆಕಿನ್ನ ಜಳಕ ಮಾಡಿ ತೋಸಿಡ್ತಾನ ಬಿಸಿನೀರಾಗ ಅವ ಉಳ್ದದ ಬಿಸಿನೀರಾಗ ಅಂತಂದ್ಲ. ಅದಕ್ಕೆ ನಾನು ಒಂದು ಇಟ ಕುಂತು ಹೋದ್ರಾತಂತ ಬನ್ನಿ. ಹ್ಞೂ, ಅದಕ್ಕೆ ಅಮ್ಮನ ಜೊತೆ ಮಾತಾಡ್ರಾತಂತೇಳಿ ಅಮ್ಮ ಜಳಕ ಮಾಡಿರಲ್ಲ. ಹ್ಞೂ ನೈವ ನನ್ನ ಮೊಮ್ಮಗಳ ಜಳಕ ಮಾಡೀನಿ. ಮೊದಲು ನನಗೆ ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡುತ್ತಾನ ನಂಗೆ ಪುರ್ಸೊತ್ತೆ ಆಗೋದಿಲ್ಲ. ಹಂಗೆ ತರಾಸಾಕಿರ್ತದೆ ಹೊಟ್ಯಾಗ. ಮೊದಲು ಜಳಕ ಮಾಡಿ ದೇವ್ರಿಗೆ ಎಟ್ ನಮಸ್ಕಾರ ಮಾಡಿ ಇವತ್ತಿ ಪಟ್ಟ ಹಚ್ಕೊಂಡು ಆ ನಮಸ್ಕಾರ ಮಾಡಿನಿ ಅಂದ್ರೆ ನನಗೆ ಮುಂದೆ ಚಾ ಕುಡಿಯಕ್ಕೆ ಹಾದಾಕತಿ. ಅಲ್ಲಿ ತನಕ ನಂಗೆ ಬಾಯಾಗ ಒಂದು ಹನಿ ನೀರು ಬಿಡಿದ್ರು ಇಸ ಕುಡ್ದಂಗೆ ಆಕತಿ.
ಒಬ್ಬೊಬ್ಬರು ರೂಢಾಬಿ ಅದ.
ಯವ್ವ, ಮಂಜು ಇವತ್ತು ಎಷ್ಟು ಲಗ್ ಹೋದ್ವಿ?
ಯಾವಾಗ ಯಾವಾಗ ಬಂದ್ ಮಲ್ಕೋತತಿ, ಯಾವಾಗ ಬಂದ್ ಹೊಕ್ಕತು, ಅದ್ರದಂತೂ ಲೆಕ್ಕ ಹಿಡಿದಿಲ್ಲ ಬಿಡುವ. ಅದು ಏನು ಮಾಡಕತ್ತಂತ ತಿಳಿತಿಲ್ಲ ಇವ ಹುಡುಗ ಬರೀ ಹೊರಗೆ ಇರ್ತತಿ, ಬರೀ ಹೊರಗೆ ಇರ್ತತಿ.
ಯವ್ವ, ಇವತ್ತು ಅಡ್ಗೆ ಏನು ಮಾಡೋಣ ಬೇ? ಈಗಂತೂ ನಾಷ್ಟಾಕ ಉಪ್ಪಿಟ್ಟು ಮಾಡಿದ್ವು, ಉಪ್ಪಿಟ್ಟು ಚುನ್ಮರಿ ಒಗ್ಗರಣೆ ಮಾಡಿ ತಿಂದು ಎಲ್ಲರೂ ಹೊಟ್ಟೆ ಗಟ್ಟಿ ಆತು. ಬಾಂಡೆನ ತಿಕ್ಕಿದು, ಕಸಾನು ಹೊಡೆದು, ಮನಿನೂ ಒರೆಸಿ, ಕಲ್ಲು ಒರೆಸಿ ಎಲ್ಲ ಮಾಡಿಕೊಂಡು ಜಳಕ ಒಗ್ಯಾನ ಎಲ್ಲ ಆತು. ಇನ್ನು ಅಡುಗೆ ಅಷ್ಟೇ ಉಳ್ದೈತಿ ಬೇ. ಏನು ಮಾಡೋದು ಅಡುಗೆ?
ಅಡ್ಗೆ ಒಂದಿಷ್ಟು ಬೀನ್ಸ್ ಅದ ಇವ, ಬೀನ್ಸ್ ತೊಗೊಂಬಂದು ಕೊಡಿ. ನಾ ಕುತ್ಕೊಂಡು ನಾನು ಅವ್ವ ಮುರಿತೇವಿ. ಬೀನ್ಸ್ ಪಲ್ಯ ಮಾಡಿ ಜೋಳದ ರೊಟ್ಟಿ ಮಾಡಿರಾತು, ಅನ್ನ ಮಾಡಿ ಸಾರು ಮಾಡಿ ಬಿಟ್ರಾತು. ಇಲ್ಲ ಅಂದ್ರೆ ಪಲಾವ್ ಮಾಡ್ತೇನ?
ಪಲಾವ್ ಮಾಡ್ಲೇನ ಬೇ? ಹ್ಞೂ ಆತು, ಪಲಾವ್ ಮಾಡ್ತಾನು. ಒಂದಿಟ್ಟು ಶಾವ್ಗೆ ಅದಾವೆ, ಹ್ಞೂ ಅವು ಶಾವ್ಗೆ ಪ್ಯಾಕೆಟ್ ಇರ್ತೈತಲ್ಲ ಅದು, ಆ ಶಾವ್ಗೆ ಅದಾವು. ಒಂದಿಟ್ಟು ಶಾವ್ಗೆ ಪಾಯಸ ಮಾಡ್ತಾನೆ, ಪಲಾವ್ ಆಕತಿ. ಮತ್ತು ನೀ ಬೀನ್ಸ್ ಮುರುಗಿ ಎಷ್ಟೊತ್ತನ ಅಮ್ಮ ನಾನು ನೀನು ಮುರಿದ ಅಂದ್ರೆ ನಾನು ಅಟ ಬೀನ್ಸ್ ಪಲ್ಯಕ್ಕನು ಎಲ್ಲ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಟೊಮೆಟೊ ಅನ್ನ ಎಲ್ಲ ಹೆಂಚಿಟ್ಕೋತೇನೆ. ಅಟ ಮತ್ತು ಹೊಳ್ಳಿ ಇದನ್ನು ಏನದ, ನೀವು ಬೀನ್ಸ್ ಮುರಿದ್ಕೊಳ್ಳಿ ಅಂದ್ರೆ ಹುರಿದ ಪಲ್ಯ ಮಾಡ್ತಾನು, ರೊಟ್ಟಿ ಬಡ್ದು ಬಿಡ್ತಾನೆ ಬಡ ಬಡ.
ಹೋಗ ನಾನು ಹುಚ್ಚವ್ವ, ಎಲ್ಲ ನೀ ಏನು ಮಾಡ್ತಿ? ನಾ ಮಾಡ್ತೇನೆ, ನೀನು ಅಮ್ಮ ಕುತ್ಕೊಂಡು ಮುರಿರಿ. ಒಂದಿಷ್ಟು ಮುರಿದು ಕೊಡ್ತಾ ನಾನು ಕೊಟ್ಟು ಕುಳೆ ಒಂದು ಹುರುಗ್ ಕೊಡು ನಂಗೆ ಸಾಕು. ಕುಂತ್ಕೊಂಡು ಬೇಕಾದ್ರೆ ಉಳ್ಳಾಗಡ್ಡಿ ಹೆಂಚ್ಕೊಡು, ರೊಟ್ಟಿ ಬೇಡವ. ಬಾ, ಗಂಡ ಮನ್ಯಾಗೂ ಸಾಕಷ್ಟು ಮಾಡಿ ಬಂದಿರ್ತಿ, ಇಲ್ಲಿ ನೀನ ಮಾಡ್ದಂದ್ರೆ ಬ್ಯಾಡ ಬ್ಯಾಡ ನನ್ನ ಮಗಳ.
ಯವ್ವ, ನಾನು ತವ್ರ ಮನೆಗೆ ಬಂದು ಆಸರ ಬೇಸರ ಕಳ್ಕೊತೀನಿ, ನೀ ಎಲ್ಲಿ ಹೋಕ್ಕಿವಿ? ಹಾಂ, ಮದುವೆ ಆಗಿ ಬಂದಾಗಿಂದ ನೋಡಕತ್ತೀನಿ, ಗಂಡನ ಮನೆ ಬಿಟ್ಟು ಎಲ್ಲಿ ಹೋಗೋದಿಲ್ಲ. ಯಾವಾಗ ಆಟ ಹೊಕ್ಕಿದ್ದೆ ಯಾವಾಗ ಅಮ್ಮನ ಮನೆಗೆ. ಈಗಂತೂ ಆಕಿ ಬಂದಾಗಿಂದ ನೀವು ಹೋಗೇನೇ ಇಲ್ಲ ಅಲ್ಲಿ. ಹ್ಞೂ ಈಗ ಎಲ್ಲ ನಿನಗೆ ನಾನು ಬಂದಾಟ ಆಸರ ಬೇಸರ ಕಳಿದ್ನಿಂದ. ಹ್ಞೂ
ಯವ್ವ.
ಬಾರಪ್ಪ, ಈಗ ಬಂದೇನ? ಕಾಕಲ್ ಮುಂತ ತಕ್ಕೊಳ್ಳು, ನಾಷ್ಟ ಮಾಡಂತೆ. ಎಷ್ಟು ಲಗ್ಗ ಹೊರಗೆ ಹೋಗಿದ್ದೆಪ್ಪ ಇವತ್ತ? ಅಟ್ ನೋವು ಕಮ್ಮಿ ಆತಂದ್ರೆ ಅಡ್ಡಾಡಕ್ ಹೋಗ್ಬಿಡ್ದು.
ಯವ್ವ, ಇವತ್ತಿಂದ ನಾ ಅಂಗಡಿಗೆ ಹತ್ತೇನೆ. ಮನ್ಯಾಗ ಖಾಲಿ ಕುಂತ್ರ ಆಗುದಿಲ್ಲ, ನನಗಂತೂ ನೋವು ಕಡಿಮೆ ಆತು. ಪಾಪ ನನ್ನ ದೋಸ್ತ ಒಂದಿಟ್ಟು ರೊಕ್ಕ ಹೆಚ್ಚು ಹಾಕ್ಯಾನ ಅನ್ನೋದಟ್ಟ ಕರಿ ಅದ ಮಾಡಕತ್ತದಗದ ಸಾಕಷ್ಟು ವ್ಯಾಪಾರ ಆಗತ್ತಂತ ಬೇ. ಮತ್ತು ನನಗೆ ಗೊತ್ತಿಲ್ಲಂಗೆ ಏನಾರ ಲಪಡ ಆಗ್ಬಾರ್ದಲ್ಲ, ಅದಕ್ಕೆ ಎಲ್ಲಿ ಹೊಸ ಬರೀ ಹೋಗೋದು ಚಲೋ. ನಾವು ಹೋಗಲ್ಲ ಅಂಗಡಿ ಮೇಲೆ ಕುಂದ್ರುವಲ್ಲ ಯಾಕೆ, ಅದೇ ಬೇರೆ ಮಾತು. ಅದಕ್ಕೆ ನಾ ಇವತ್ತಿಂದ ಹೊಕ್ಕೇನೆ.
ಹ್ಞೂ ಆಯ್ತು, ನೀ ಅಷ್ಟ ಇದನ್ನ ಮಾಡು, ನಾಷ್ಟ ಮಾಡು, ನಾನು ಬಡ ಬಡ ಅಡ್ಗೆ ಮಾಡಿಬಿಡ್ತಾನು, ಊಟ ಮಾಡಿಬಿಡಂತೆ, ಊಟ ಮಾಡ್ಕೆ ಹೋಗಂತೆ.
ಯವ್ವ, ಈಗ ಉಪ್ಪಿಟ್ಟು ತಿಂದು ಮತ್ತೆ ಇನ್ನಟ್ಟು ಊಟ ಮಾಡ್ಲೇನ? ಏನು ಹೊಟ್ಟೆ ಮಾಡಿದ್ವಿ ಏನು ಬು ಇದನ್ನ ಮಾಡಿದೀವಿ ಬಾವಿ ಅದನ್ನ ಹಂಗೆ ತುರ್ಕಾಕ. ನಂಗೆ ಈಗ ಉಪ್ಪಿಟ ಚುಮ್ಮರಿ ಹಾಕಿ ಈಗ ಒಂದು ಗ್ಲಾಸ್ ಚಹಾ ಕೊಡು, ಕುಡ್ದು ಹೊಕ್ಕನ. ಮಧ್ಯಾಹ್ನ ಮತ್ತೆ ಒಂದು ಗಂಟೆಗೆ ಬರ್ತೀನಿ, ಅವಾಗ ಅಡುಗೆ ಮಾಡಿಟ್ರೆ ಬಿಸಿ ಬಿಸಿದ ಬಂದು ತಿಂತೇನೆ. ಒಂದಿಟ್ಟು ಹಪ್ಪಳ ಸುಡ್ಬೆ. ಯವ್ವ, ನಾ ಇಲ್ಲಿ ಬಂದದ್ದು ಅದಕ್ಕೆ ನೀ ಏನೋ ಕೇಳೋದಕ್ಕೆ ಏನೋ ಮರ್ತೀನಿ. ಐಶ್ವರ್ಯ ಬಾ ಒಳಗೆ.
ಏನ ವೈನಿ ಬಂದಾಳ?
ಹ್ಞೂ ಬಂದಾಳ, ನಿಮ್ಮನ್ನ ನೋಡ್ಬೇಕಂತೇಳಿ ಅಮ್ಮ ಬಂದಾಳನ್ನ, ಅಮ್ಮನ ಆಶೀರ್ವಾದ ತೊಗೊಂಡ್ರಾತಂದು ಬಂದಾಳ.
ಹೌದಾ? ನೋಡೋಣ ಕರಿಯಪ್ಪ ಒಳಗೆ, ಅಲ್ಲಿ ಯಾಕೆ ನಿಂದ್ರಿಸಿ ಬಂದಿದಿ ಮತ್ತೆ? ಯವ್ವ ಏನು ಚಂದದಾಳ ಯವ್ವ ಹುಡುಗಿ, ಕರ್ಪೂರದ ಗೊಂಬೆಗೆ ಹೇಳಲ್ಲ ಈಡು ಜೋಡು ನೋಡ್ರಿ, ಅಯ್ಯೋ ನಂದ ಕಣ್ ಬೀಳ್ತತಿ, ಅಷ್ಟು ಚಂದ ಐತಿ ಯವ್ವ, ದಂತದ ಗೊಂಬೆಗೈತಲ್ಲ ಹುಡುಗಿದ.
ಹೌದು ಬಿ, ನನ್ನ ಸೊಸಿ ಚಂದದ, ಅದಕ್ಕೆ ನನ್ನ ಮಗನು ಒಪ್ಕೊಂಡದಕ್ಕಿನ ಗೊತ್ತೈತನ, ಅವ ಪಕ್ಕಾದ, ನಾವು ಚಂದ ನೋಡಿ ಆರಿಸ್ತಾನ.
ವೈನಿರಿ ಆರಾಮದ್ರಿ? ಹ್ಞೂ ಆರಾಮದಿರಿ, ನೀವು ಆರಾಮದಿರೇನ್ರಿ?
ಹೋಗ ಅಲ್ಲಿ ನಮ್ಮಮ್ಮನ ಕಾಲ ನಮಸ್ಕಾರ ಮಾಡ.
ಹ್ಞೂ ಅಮ್ಮಾರ ಆಶೀರ್ವಾದ ಮಾಡ್ರಿ. ಅಯ್ಯೋ ಮೊಮ್ಮಗಳ ಏಳವ ಏಳ ಮೇಲೆ. ಅತ್ತಿ ಆರಾಮದಿರಿ? ಅಮ್ಮಾರ ಆರಾಮದಿರಿ? ಹ್ಞೂನೇವ ಆರಾಮದವು, ನೀ ಆರಾಮದಿಲ್ಲ? ನಿಮ್ಮವ್ವ ನಿಮ್ಮಪ್ಪ ಆರಾಮದಾರನ? ಚಂದದಿವ ನೋಡಾಕ ಹುಡುಗಿ, ಕರ್ಪೂರದ ಗೊಂಬೆಗೆ ಬಿಡು, ಏನು ಹಂಗೆ ಎಲ್ಲಿ ಒಂದು ಚುಕ್ಕಿ ಹಿಡ್ದಂಗೆ ಅಷ್ಟು ಚಂದದಿ, ಏನು ಚಂದದಿಯವ್ವ, ನಂದ ಕಣ್ಬೀಳ್ತದ ನೋಡಿಯವ್ವ, ಅಷ್ಟು ಬೆಳ್ಳಗೆ ತಳ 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 ಅನ್ನತಿ ಬಿಡವ ನನ್ನ ಮೊಮ್ಮಗಳ. ಹೌದ್ರಿ ಅಮ್ಮಾರ, thanks ರೀ. ಅದು ಇವರು ಇವತ್ತು ನೀವು ಬಂದಿರಿ ಅಂದ್ರೆ ಅದಕ್ಕೆ ನಿಮ್ಮನ್ನು ನೋಡ್ಕೊಂಡು ಹೋದ್ರಾತು, ನಾನು ಅಮ್ಮನ್ನ ನೋಡ್ಕೊಂಡು ಹೋಗ್ತೇನೆ. ಮತ್ತು ಅಪ್ಪ ಪಪ್ಪಾನ ಅದು ಇದು ಮಾತಾಡತ್ತಿದ್ರಿ, ಏನದು ಎಂಗೇಜ್ಮೆಂಟ್ದು, ಅದನ್ನು ಇವ್ರಿಗೆ ಹೇಳ್ಬಿಟ್ಟು ಹೋಗೋಣ ಅಂತ ನಾ ಬಂದೆ. ಅಷ್ಟರಲ್ಲಿ ನೀವು ಬಂದದ್ದನ್ನು ಹೇಳಿದ್ರಿ ಇವ್ರು, ನಂಗೆ ಭಾಳ ಖುಷಿ ಆಯ್ತಾ. ನಾನಂತೂ ಅಮ್ಮನ ನೋಡ್ಬೇಕಂತ ಅಂದೇ ಬಿಟ್ಟೆ, ಅದಕ್ಕೆ ಅವ್ರು ಕರ್ಕೊಂಡು ಬಂದರು. ಅತ್ತಿ ಆರಾಮದಿರಲ್ರಿ? ಮಾವಾರ್ರಿ ಮತ್ತು ಮಂಜೂರಿ?
ಇವ ನಿಮ್ಮ ಮಾವ ಒಂದಿಟ್ಟು ಹೊಲ್ದಾಗ ಕೆಲಸ ಐತಂತ ಹೋಗಿದಾರ, ಅದಕ್ಕೆ ಹೊಲಕ್ಕೆ ಹೋಗಿದಾರ. ಮತ್ತು ಮಂಜುನ ಅವ ಏನೋ ಹರ್ಯಾಗ ಏನಪ್ಪ ಏನೋ ಐತಂತ ಕಂಪ್ಯೂಟರ್ ಕ್ಲಾಸ್ ಏನೇ ಹೋದ, ಬೆಳಕು ಹಾಕೊಡ್ದ ಹೊಂಟಾನ. ಯವ್ವ ಏನು ಮಾಡ್ತಿ ಕತೆ ಕರಮ ಆಗೈತೆ ಒಂದು, ಅದು ಏನು ಕಲಿಯಾಕತ್ತಾನಂತ ನಂಗೆ ಗೊತ್ತಾಗತ್ತು, ಬೆಳಕು ಹಾಕೊಡ್ದ ಹೊಂಟಾನ.
ಹೌದೇನ್ರಿ? ಎಲ್ಲರೂ ಆರಾಮದಿರಲ್ಲ? ಹಾಂ, ನಾನು ಬರ್ತೇನೆ ರೀ.
ಆ ಏನು ಅನ್ಸಸಿ ಮದ್ದು ಹಿಂಗೆ ಬಂದು ಹಿಂಗೆ ಹೊಂಟೇನ? ಕುಂಡ್ರ, ಬಿಸಿ ಬಿಸಿ ಉಪ್ಪಿಟ್ಟು ಮಾಡಿದ್ದೇನೆ, ಚುಮ್ಮರಿ ಖಾರ ಚುಮ್ಮರಿ ಅದಾವ, ಹಾಂ ಹಾಕೊಂಡು ತಿಂದ್ಬಿಡಂತೆ.
ಅಯ್ಯೋ ಉಪ್ಪಿಟ್ಟು ಅತ್ತಿ ಬೇಡ ಅತ್ತಿ, ನನಗೆ ಮೊದಲೇ ಉಪ್ಪಿಟ್ಟು ಅಂದರೆ ಅಲರ್ಜಿ. ಅದ್ರಲ್ಲಿ ಬೇರೆ ಮಮ್ಮಿ ಇವತ್ತು ಇಡ್ಲಿ ಮಾಡಿದ್ರ ನಾಷ್ಟಕ್ಕೆ, ನಾನು ಹೊಟ್ಟೆ ತುಂಬ ಇಡ್ಲಿ ತಿಂದು ಒಂದು ಗ್ಲಾಸ್ ಹಾಲು ಕುಡಿದು ಬಂದಿದ್ದೀನಿ. ನಂಗೆ ಹೊಟ್ಟೆ ಹಶ್ವೇ ಇಲ್ಲ. ಇವ್ರ ಜೊತೆ ಮಾತಾಡಿ ಇಲ್ಲಿ ತನಕ ಅಷ್ಟು ಬಂದಿದ್ದೀನಿ ಅಷ್ಟೇ, ಕರ್ಗೆ ಇಲ್ಲ ಅದು ಹೊಟ್ಟೆಲಿ. ಇನ್ನೊಂದು ಸಲ ಬಂದಾಗ ತಿಂತೀನಿ ಅತ್ತೆ. ನಾನೀಗ ಬರ್ತೀನಿ, ಎಳೆ ಆಗುತ್ತೆ. ಅಲ್ರಿ ವೈನಿ, ಹಿಂಗೆ ಬಂದು ಹಿಂಗೆ ಹೋಗತ್ತಿರಲ್ಲ, ಯಾಕೆ ನಿಮ್ಮ ನಾದ್ನಿ ಜೊತೆ ಮಾತಾಡಂಗಿಲ್ಲನ? ಅಯ್ಯೋ ಹಾಗೇನಿಲ್ಲ ಲಕ್ಷ್ಮಿ, ನೀನೇನು ಬೇಜಾರು ಮಾಡ್ಕೋಬೇಡ. ನಾನು ಅಮ್ಮ ಬಂದಿದ್ಲಲ್ಲ, ನಂಗೆ ಏನಾಗಿತ್ತು ಗೊತ್ತೈತನ ಲಕ್ಷ್ಮಿ, ನಂಗೆ ಹುಡ್ದಾಗಿಂದ ಅಜ್ಜಿ ಅಮ್ಮನ ನೋಡೇ ಇಲ್ಲ ನಾನು. ಅದಕ್ಕೆ ನಂಗೆ ವಯಸ್ಸಾದವರು ಅಂದ್ರೆ ನಂಗೆ ಭಾಳ ಇಷ್ಟ, ಅದಕ್ಕೆ ಅವ್ರ ಜೊತೆ ನೋಡ್ಕೊತ ನಿಂತಿದ್ದೆ. ಸಾರಿ ನೀನು ಮಾತಾಡಿಸ್ಲಿಲ್ಲ. ಮತ್ತು ಲಕ್ಷ್ಮಿ ಆರಾಮದಿಯಲ್ಲ?
ನೀನು ಇದು ಏನದು ಯಾವಾಗ ಬಂದೆ ಊರಿಂದ? ಮತ್ತು ನಿಮ್ಮ ಯಜಮಾನ್ರು? ನಾನೇ ಸಂಜುಗೆ ಆರಾಮಿರಕ್ಕಿಲ್ಲಲ್ಲ ನೋಡಕ್ಕಂತ ಬನ್ನಿ. ನಮ್ಮ ಯಜಮಾನ್ರು ಬಂದು ಬಿಟ್ಟು ಹೋದ್ರು, ಇನ್ನು ಬಂದು ಕರ್ಕೊಂಡು ಹೋಗ್ತಾರ. ಹೌದೇನ? ಹ್ಞೂ ಸರಿ ಆಯ್ತು ತಗೋ, ಬರ್ಲಾನ? ಅಯ್ಯ ಇರು, ನಮ್ಮ ಸಣ್ಣವನ ಅದಾಳ, ನೋಡ್ತಾಳೆ ನಿನ್ನ. ಮತ್ತು ಇಷ್ಟು ಬಂದು ಕರ್ದಿಲ್ಲ ಅಂತ ಅಂತಾರೆ. ಸಣ್ಣವ ಸಣ್ಣವ ಬಾಯ್ಲಿ. ಆ ಏನಾಯ್ತು? ಯಾರಿವ್ರು? ಸಣ್ಣವ ಯಾರಂತ ನೋಡವ. ಅದು ನಂಗೆ ಗೊತ್ತಾಗ್ಲಿಲ್ಲವ. ಸಂಜು ನಿನ್ ಗೆಳತನ?
ಚಿಕ್ಕಮ್ಮ ನೋಡಿ ಯಾರಂತ.
ಹ್ಞೂ ಹಂಗಾರ ಈಕಿ ನಿನ್ನಂತೆಲ್ಲ ನಿಂತಾಳ ಅಂದ್ರೆ ನಿನ್ನ ಮದುವೆ ಆಗೋ ಹುಡುಗಿ ಅದಾಳ. ಏನು ಮಸ್ತ್ ಅದಾಳು ಯಪ್ಪ, ಕರ್ಪೂರದ ಗೊಂಬೆಗೈತಲ್ಲ ಹುಡುಗಿ, ಕೈ ತೊಳೆದು ಮುಟ್ಬೇಕು ಬನ್ನಿ. ಚಿಕ್ಕತ್ತಿ ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀನಿ. ಏನು ಬೆಂಗಳೂರು ಭಾಷೆ ಮಾತಾಡ್ತೈತೆ ಹುಡುಗಿ? <laughs> ಹಂಗೇನಿಲ್ರಿಪ್ಪ, ನಾ ಇಲ್ಲಿ ಭಾಷೆನ ಮಾತಾಡ್ತೇನೆ, ನೀವು ಬೆಂಗಳೂರವರಲ್ಲ, ಅದಕ್ಕೆ ನಿಮ್ಮ ಜೊತೆ ಹಂಗೆ ಮಾತಾಡೋಣ ಅಂತ ಹಂಗೆ ಕೇಳಿದೆ. ಆರಾಮದಾರೇನ್ರಿ? ಮತ್ತು ಹುಡುಗರ್ರಿ ಎಷ್ಟು ಜನ ಮಕ್ಕಳ್ರಿ? ಇವ <laughs> ನನಗೆ ಒಬ್ಬಾಕೆ ಮಗಳ, ಒಂದ ಹುಡುಗಿ ಐತಿ, ಅಷ್ಟ ದೊಡ್ಡಾಕೆದಾಳ ಆಕಿ ಜ್ಯೋತಿ ಅಂತೇಳಿ. ಈ ಸಲ ಫಸ್ಟ್ ಇಯರ್ ಹೊಂಟ. ಹೌದನ ರೀ? ಹ್ಞೂ ಆಯ್ತು ರೀ, ಎಲ್ಲರೂ ಆರಾಮದಿರಲ್ಲ? ಹ್ಞೂ ಹ್ಞೂ ಎಲ್ಲರೂ ಆರಾಮದು. ಬಾ ಕೊಂಡ್ರಿ ಬಾ, ಉಪ್ಪಿಟ್ಟು ಮಾಡೀವಿ, ಉಪ್ಪಿಟ್ಟು ಹಾಕೊಡ್ತೇನೆ ನಾನು. ಈಗ ಜಳಕಕ್ಕೆ ಹೋಗಿನಿ, ಜಳಕ ಮಾಡಿ ದೇವ್ರ ನಮಸ್ಕಾರ ಮಾಡತ್ತೀನಿ, ಲಕ್ಷ್ಮಿ ಕರೆಯಕತ್ಲ, ಅದಕ್ಕೆ ಓಡಿ ಬನ್ನಿ. ಬಾ ಬಾ, ನೀನು ನೋಡಿ ಭಾಳ ಖುಷಿ ಆಯ್ತವ ನನಗೆ. <laughs> ಇದು ಗೊಂಬೆ ಆದಂಗೆ ಆಗಿ ಬಿಡು.